ನಮಸ್ಕಾರ ವೀಕ್ಷಕರೇ, Sanatana suddiಗೆ ನಿಮಗೆ ಸ್ವಾಗತ. ಇಂದು gurumatkal ಹೈಟೆಕ್ ಬಸ್ ನಿಲ್ದಾಣದ ಸ್ವಚ್ಛತೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀವಿ. ತಾವು ನೋಡ್ತಾ ಇರಬೇಕು, ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ಯಾವ ರೀತಿ ಚರಂಡಿ ನೀರು ಉಕ್ಕಿ ಹರಿತಾ ಇದೆ. ಕಪ್ಪು ವಾಸನೆ ಅಲ್ಲಿರ್ತಕ್ಕಂಥ ಪ್ರಯಾಣಿಕರಿಗೆ ಪ್ರತಿನಿತ್ಯ ಇದೊಂದೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಇಲ್ಲಿ ಪ್ರತಿ ಮೂರು ದಿನಕ್ಕೊಮ್ಮೆ ಈ ರೀತಿ ಚರಂಡಿ ನೀರು ಉಕ್ಕಿ ಹರಿಯೋದು, ಆ ನೀರು ಬಸ್ ಸ್ಟ್ಯಾಂಡ್ ತುಂಬೆಲ್ಲ ಹರಿಯುತ್ತದೆ. ಅದನ್ನು ದಾಟ್ಕೊಂಡೇ ಬಸ್ ಹತ್ತಬೇಕಾದಂಥ ಪರಿಸ್ಥಿತಿ ಪ್ರಯಾಣಿಕರಲ್ಲಿ ಆ, ಸರ್ವೇ ಸಾಮಾನ್ಯ ನಾವು ನೋಡ್ತಕ್ಕಂಥದ್ದು. ಬಸ್ ನಿಲ್ದಾಣದಲ್ಲಿ ಈ ರೀತಿ ಆಗೋದು ಇದೇನು ಮೊದಲೇ ಏನಲ್ಲ, ಸಾಕಷ್ಟು ಬಾರಿ ಸಾಕಷ್ಟು ಪತ್ರಿಕೆಗಳು ಸಹಿತ ಇದ್ರ ಬಗ್ಗೆ ವರದಿ ಮಾಡಿದ್ದಾವೆ. ಪ್ರತಿ ಬಾರಿ ವರದಿ ಆದಾಗ ಒಂದು ಬಂದು ಸ್ವಚ್ಛ ಮಾಡೋದು, ಮತ್ತೆ ಅದೇ ಮೂರ್ನಾಲ್ಕು ದಿವಸ ತುಂಬಿದ ಕೂಡಲೇ ಮತ್ತೆ ಅದೇ ರೀತಿ ಈ ಚರಂಡಿ ನೀರು ತ್ಯಾಜ್ಯ ಎಲ್ಲ ಈ ರೀತಿ ಸೋರುವುದು ಮತ್ತೆ ಮತ್ತೆ ಮರುಕಳಿಸ್ತಾನೇ ಇದೆ. ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ. ರಾತ್ರಿ ಹೊತ್ತು ದನಗಳ ಕಾಟ, ಇನ್ನು ಬೆಳಿಗ್ಗೆ ಅಂತೂ ಈ ಚರಂಡಿ ನೀರು ಇಲ್ಲಿ ಹರಿತಾ ಇರೋದು, ಸೊಳ್ಳೆಗಳ ಕಾಟ. ಇನ್ನು ಕುಡಿಯೋ ನೀರಿನ ವ್ಯವಸ್ಥೆ ಅಂತೂ ನೋಡಿದ್ರೆ ತಮಗೆ ಗೊತ್ತಾಗ್ಬೋದು, ಪಾಚಿ ತುಂಬಿದೆ, ಯಾವ ರೀತಿ ಇಲ್ಲಿನ ವ್ಯವಸ್ಥೆ ಇದೆ ಅಂಥೇಳಿ ಇಲ್ಲಿ ನೋಡ್ಬೋದು. ಎಲ್ಲಂದ್ರಲ್ಲೇ ಶೌಚಾಲಯ ಮಾಡ್ತಾರೆ, ಮತ್ತು ಕಸ ಒಂದು ಕಡೆ ಗುಡ್ಡೆ ಕಟ್ಟಿ ಅಲ್ಲೇ ಬೆಂಕಿ ಹಚ್ಚಿರೋದು. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಮಳೆ ನೀರು ಮತ್ತು ಕೊಳಚೆ ನೀರು ಯಾವ ರೀತಿ ಹರಿತಾ ಇದೆ, ಕಪ್ಪು ವಾಸನೆ. ಇವೆಲ್ಲ ನೀರು ಅಲ್ಲಿ ಮುಂದ್ಗಡೆ ಸಂಗ್ರಹವಾಗಿ ಒಂದು ದೊಡ್ಡ ಹೊಂಡ ಥರ ಆಗಿ ಅಲ್ಲಿ ನಿಂತಿದೆ. ಆ, ಪಕ್ಕದಲ್ಲೇ ಇರ್ತಕ್ಕಂಥ ಆಸ್ಪತ್ರೆ ಆಗಿರ್ಬೋದು, ಮತ್ತು ದಿನನಿತ್ಯ ಪ್ರಯಾಣಿಸ್ತಕ್ಕಂಥ ಸಾರ್ವಜನಿಕರಾಗಿರ್ಬೋದು, ಶಾಲಾ ಮಕ್ಕಳಾಗಿರ್ಬೋದು, ಇದು ಒಂದು ರೋಗಗಳ ಗೂಡಾಗಿ ಪರಿಣಮಿಸ್ಬಿಟ್ಟಿದೆ. ಈ ರೀತಿಯ ಅವ್ಯವಸ್ಥೆ ಸ್ಥಳೀಯರಿಗಂತೂ ಸರ್ವೇ ಸಾಮಾನ್ಯ, ಆದರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಪ್ರಯಾಣಿಕರಿಗೆ ಆ, ಯಾವ ರೀತಿ ಇದು ನಿದರ್ಶನ ಕೊಡುತ್ತೆ ಅಂತಂದರೆ ಹೇಳಲಿಕ್ಕೆ ಮುಜುಗರ. ಪ್ರತಿನಿತ್ಯ ಶಾಲೆಗಳಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಆಸ್ಪತ್ರೆ ಇದೆ ಪಕ್ಕದಲ್ಲೇ, ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಾಗಿರ್ಬೋದು, ತರಕಾರಿ ವ್ಯಾಪಾರಸ್ಥರು, ಹಣ್ಣು ವ್ಯಾಪಾರಸ್ಥರು ಎಲ್ಲರೂ ಸಹಿತ ಬಸ್ ನಿಲ್ದಾಣದ ಸುತ್ತಮುತ್ತ ಇರ್ತಾರೆ. ಹಾಗೂ ಇಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಇದೊಂಥರ ರೋಗಗಳಿಗೆ ಹಣೆ ಮಾಡಿಕೊಡೋ ಥರ ಇದೆ ಈ ಬಸ್ ನಿಲ್ದಾಣ. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾರೇ ಸಂಬಂಧಪಡಲಿ, ದಯವಿಟ್ಟು ತಾತ್ಕಾಲಿಕ ಇದಕ್ಕೆ ಸೊಲ್ಯೂಷನ್ ಕೊಡೋಕೆ ಹೋಗಬೇಡಿ. ಇದಕ್ಕೆ ಶಾಶ್ವತವಾಗಿರ್ತಕ್ಕಂಥ ಒಂದು ಪರಿಹಾರ ಕೊಡೋ ವ್ಯವಸ್ಥೆ ಮಾಡಿ. ಇದು ಹೈಟೆಕ್ ಬಸ್ ನಿಲ್ದಾಣ ಹೆಸರಿಗೆ ಮಾತ್ರ ಅಲ್ಲದೆ ನಿಜಕ್ಕೂ ಇಲ್ಲಿ ಸ್ವಚ್ಛತೆ ಒಂದು ಕಡೆ ಆದರೆ ಯಾವುದೇ ಉಪಯೋಗಕ್ಕೆ ಇಲ್ಲದ ವಸತಿ ಕೋಣೆಗಳು ಮತ್ತು ಇಲ್ಲಿ ಮೊದಲೇ ಹೇಳಿದಾಗೆ ಬೀಡಾಡಿ ದನಗಳು ಸಹಿತ ರಾತ್ರಿ ಹೊತ್ತು ಇಲ್ಲೆಲ್ಲ ಮಲಗಿರೋದು ಕಾಣ್ತೀವಿ. ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.